ಕರು ಹಾಕಿದ ಮೇಲೆ ಕೆಲವರು ಬಾಣಂತಿತನ ಅಂತ ಮಾಡ್ತಾರೆ. ಏನಪ್ಪಾ ಅಂದ್ರೆ ಮೊದಲು ಮೂರು ದಿನ ದಿನಕ್ಕೆ ಮೂರಿಂದ ನಾಲ್ಕು ಟೈಮು ಕಾಲ್ ಕೆಜಿ ಎಳ್ಳಿಂಡಿ, ಎಳ್ಳಿಂಡಿ ಸಿಕ್ಕಿಲ್ಲ ಅಂದ್ರೆ ಇನ್ನೂರು ಗ್ರಾಮ್ ಎಳ್ಳು ಜಜ್ಜುತ್ತಾರೆ, ಎರಡು ಲೀಟರ್ ನೀರ್ಗೆ ಹಾಕ್ತಾರೆ, ಕಾಲ್ ಕೆಜಿ ಬೆಲ್ಲ ಬೆರೆಸ್ಬಿಟ್ಟು ದಿನಕ್ಕೆ ಮೂರ್ ನಾಲ್ಕು ಟೈಮ್ ಮೊದಲು ಮೂರು ದಿನ ಕೊಡ್ತಾರೆ. ಇದು ಗರ್ಭನ ಹಿಂಗೋಂಗ್ ಮಾಡ್ತಾ ಇದೆ, ಹಾಲು ಜಾಸ್ತಿ ಆಗೋಂಗ್ ಮಾಡ್ತಾ ಇದೆ. ಎಳ್ಳು ಹಿಂಡಿ ಕೊಡೋದ್ರಿಂದ ಹಾಲು ಜಾಸ್ತಿ ಆಗ್ತದೆ. ಅದು ರೈತರು ಮಾಡ್ತಕ್ಕಂಥದ್ದು. ಆವಾಗ ಸಾಮಾನ್ಯವಾಗಿ ಎಲ್ಲಾರು ಉಗುರು ಬೆಚ್ಚಗಿರೋ ನೀರು ಕೊಡ್ತಾರೆ, ಗೋಧಿ ಬೂಸ ಕೊಡ್ತಾರೆ, ಕೆಲವರು ಹೆಸರು ಬೇಳೆ ಅಥವಾ ಕಡಲೆ ಬೇಳೆ ನೆಂದಾಕಿ ಕೊಡ್ತಾರೆ. ಇದು ತೆಂಗಿನಕಾಯಿ ತುರಿ ಮಾಡಿಬಿಟ್ಟು ದನಗಳು ತಿನ್ಸರ್ ಹಾಲು ಜಾಸ್ತಿ ಆಗ್ಲಿ ಅಂತ ಮಾಡ್ಬೋದು, ತೊಂದರೆ ಇಲ್ಲ. ಕರು ಹಾಕಿದ ಮೇಲೆ ಒಂದು ವಾರ ಮೊಳಕೆ ಉರುಳಿ ಕೊಟ್ರೆ ಗರ್ಭದಲ್ಲಿ ಇರ್ತಕ್ಕಂಥ ದೋಷ ಎಲ್ಲ ಹೊರಗೆ ಬರ್ತದೆ. ಕರು ಹಾಕದ ಮೇಲೆ ನಾಲ್ಕು ದಿನದ ಒಳಗಾಗಿ ಕೆಂಪು ಬರೋದು ನಿಲ್ಲಬೇಕು. ಒಂದು ವಾರ ಯಾವುದ್ರಲ್ಲಿ ಕೆಂಪು ಬಂತು ಅಂತಂದ್ರೆ ಗರ್ಭ ಕಾಯಿಲೆ ಆಗ್ತದೆ, ಮುಂದೆ ಗರ್ಭ ಮಾಡಿಸೋದು ಕಷ್ಟ. ಯಾವಾಗ ಗರ್ಭ ಕಾಯಿಲೆ ಆಗ್ತದೆ ಹಾಲು ಬರೋದು ಕಡಿಮೆ. ಮೂರನೇದು ಏನ್ ಮಾಡ್ಬೇಕು ಅಂದ್ರೆ ಬಾವು ಬರ್ದಂಗೆ ವಾರದಲ್ಲಿ ಎರಡರಿಂದ ಮೂರು ದಿನ ಮೊಳಕೆ ಉರುಳಿ ರುಬ್ಬಿ ಬೇಯಿಸಿ ತಿನ್ನಿಸ್ತಾ ಇರ್ಬೇಕು. ನಾಲ್ಕನೇದು ಕರುನ್ ಬಿಡೋದು ಅಥವಾ ಔಷಧಿ ಸಿಂಪಡಣೆ ಮಾಡೋದು, ಅರ್ಧ ಗಂಟೆ ದನ ಮಲ್ಕೊಡುದು. ಈ ನಾಲ್ಕು ಮುಖ್ಯವಾಗಿ ಮಾಡ್ತಕ್ಕಂಥದ್ದು ಬಾ ಬಾವು ಬರ್ದಂಗೆ. ಆಮೇಲೆ ಹಾಲು ಕರಿಯೋ ಪದ್ಧತಿಯಲ್ಲಿ ಕೆಲವರು ತಪ್ಪು ಮಾಡ್ತಾರೆ. ಏನ್ ತಪ್ಪು ಅಂತಂದ್ರೆ ಹಾಲು ಕರಿಬೇಕಾಗಿದ್ರೆ ಕೆಲವರು ಆ ಮೊಲೆ ತೊಟ್ಟಲು ಗಟ್ಟಿಯಾಗಿದೆ ಅಂತ ಹಾಲಿನಲ್ಲೇ ಬೆಲ್ಲದ್ ಬಿಟ್ಟು ಹಚ್ತೀರಿ, ಇನ್ನು ಕೆಲವರು ಎಣ್ಣೆ ಹಚ್ತೀರಿ. ನೋಡಿ, ಒಂದು ತೊಟ್ಟಿನ ಮೇಲೇನೆ ಕ್ರಿಮಿ ಇರ್ತದೆ, ನಾವದು ಕೊನೆಯಲ್ಲಿ ತೊಟ್ಟಿನ ತುದಿಗೆ ಬರ್ತದೆ, ಅದ್ರ ಮುಖಾಂತರ ಒಳಗಡೆ ಹೋಗೋದಕ್ಕೆ ಅವಕಾಶ ಇರ್ತದೆ ಕಾಯಿಲೆ. ಅದಕ್ಕೋಸ್ಕರ ದಯವಿಟ್ಟು ಎಣ್ಣೆ ಹಚ್ಚೋ ಪದ್ಧತಿ ಬಿಟ್ಬಿಡಿ. ಹಾಲು ಹಿಂಡೋದು ಕೆಲವರು ಬೆಟ್ಟು ಮಡಚಿ ಹಿಂಡ್ತಾರೆ, ಕೆಲವರು ಮೇಲಿಂದ ಕೆಳಕ್ಕೆ ಎಳಿತೀರಿ, ಎರಡು ತಪ್ಪು. ಒಳಗಡೆ ಕಾಯಿ ಕಟ್ತದೆ ಅಥವಾ ಗಂಟಾಗ್ಬಿಡ್ತದೆ, ಉದ್ದಕ್ಕೂ ನಾಳೆ ಉದ್ದಕ್ಕೂ ಗಂಟು ಕಟ್ತದೆ. ಅದು ಕಡಿಮೆ ಆಗ್ಬೇಕಾದ್ರೆ ಡಾಕ್ಟರ್ ನಿಮ್ಗೆ ಗುಳಿಗೆ ಔಷಧಿ ಕೊಡ್ತಾರೆ, ದಿನಕ್ಕೆ ಮೂರು ಟೈಮ್ ಹಾಕಿ ಅಂತ ವಾಸಿ ಆಗೋದಕ್ಕೆ ಅವಕಾಶ ಇದೆ. ಇನ್ನೂ ಆಗಿಲ್ಲ ಅಂತಂದ್ರೆ ಒಳಗಡೆಗೆ ಕಡ್ಡಿ ತೋರಿಸ್ಬಿಟ್ಟು ಎಲ್ಲ ರಕ್ತ ಬರೋಂಗ್ ಕೆರೆದ್ಬಿಟ್ಟು ಆಮೇಲೆ ಟ್ಯೂಬ್ ಹಾಕ್ಬಿಟ್ಟು ಹೋಗ್ತಾರೆ ಡಾಕ್ಟರ್ಗಳು. ಅದಕ್ಕೋಸ್ಕರಾಗಿ ಹಾಲು ಕರಿಯೋದು ಯಾವಾಗ್ಲೂ ಹಿಂಗ್ ಕರಿಬೇಕು. ತೊಟ್ಟಿನ ಬುಡಕ್ಕೆ ಬೆರಳು ಬಿಗಿಸ್ಬೇಕು, ಹೆಬ್ಬೆಟ್ಟು ತೋರ್ ಬೆರಳು ಮಿಕ್ಕಿದ ಬೆರಳು ಹಿಂಗ್ ಹಾಕ್ಬೇಕು. ಮೊದಲನೇ ಸಲ ಹಂಗ್ ಮಾಡ್ತೀರಿ, ಆಮೇಲೆ ಹಿಂಗ್ ಇಂತ ಹೋದ್ರೆ ಹಾಲು ಬರ್ತದೆ, ಏನ್ ತೊಂದರೆ ಆಗೋದಿಲ್ಲ.